ಅಖಿಲ ಭಾರತ ಕುಂಬಾರ ಮಹಾಸಂಘದ ಅಧ್ಯಕ್ಷ ಶಿವಕುಮಾರ್ ಚೌಡಶೆಟ್ಟಿ ಅವರು, ನೌಕರರ ಸಂಘದ ನಿರ್ದೇಶಕರಾಗಿರ್ತಕ್ಕಂತಹ ಚಿಕ್ಕವೀರಯ್ಯನವರು ಸೇರಿದಂತೆ ಅನೇಕ ಗಣ್ಯರು ಗೊತ್ತು ಬೀದರ್ಗೆ ಆಗಮಿಸಿದರು. ಕೇತಕಿ ಸಾಮಾಜಿಕ ಶೈಕ್ಷಣಿಕ ಸಾಂಸ್ಕೃತಿಕ ಸಂಸ್ಥೆಯ ಕೊಡಮಾಡ್ತಕ್ಕಂತಹ ಪ್ರಶಸ್ತಿಗೆ ಭಾಜನರಾಗಿರ್ತಕ್ಕಂಥ ಅವರು ಪ್ರಶಸ್ತಿ ಪುರಸ್ಕೃತರಾಗಿದ್ದ ನಂತರ ಸನ್ಮಾನಿತರಾಗಿ ಮಾತನಾಡಿದ ಹೀಗೆ ಹೇಳಿದರು, ಕೇಳಿ.
ಬೀದರ್ ಜಿಲ್ಲಾ ಮಾಧ್ಯಮ ಮಿತ್ರರೇ ಹಾಗೂ ಒಂದು ನನ್ನ ಅಖಿಲ ಭಾರತ ಕುಂಬಾರ ಮಹಾಸಭಾದ ವತಿಯಿಂದ ಇರ್ತಕ್ಕಂಥ ಎಲ್ಲ ನನ್ನ ಸಮಾಜದ ಎಲ್ಲ ನನ್ನ ಸ್ನೇಹಿತರೆ, ಬಂಧುಗಳೇ, ಇವತ್ತು ನಮಗೆ ತುಂಬ ಖುಷಿ ಆಗ್ತಾ ಇದೆ. ನಾವು ಇಲ್ಲಿ ಆ್ಯಕ್ಚುಲಾಗಿ ಇವತ್ತು ಬಂದದ್ದು, ಹಿಂದೆ ನಾನು ಬೀದರ್ ಒಂದು ಭಾಗಕ್ಕೆ ಬಂದು ಸರ್ವಜ್ಞ ಜಯಂತಿಯಲ್ಲಿ ಭಾಗವಹಿಸಿದ್ದೆ. ನಾನು ಸರ್ವಜ್ಞ ಜಯಂತಿ ಕಾರ್ಯಕ್ರಮವನ್ನು ಅದ್ಧೂರಿಯಾಗಿ ಈ ಒಂದು ಬೀದರ್ ನಗರದಲ್ಲಿ ಅದ್ಧೂರಿಯಾಗಿ ಮಾಡಿದ್ದು. ಇವತ್ತು ಬೀದರ್ನಲ್ಲಿ ಇಬ್ಬರಿಗೆ ಇವತ್ತು ಪ್ರಶಸ್ತಿ, ಇವತ್ತೇನು ನಮ್ಮ ಪೂಜ್ಯ ಚನ್ನಬಸವ ಪಟ್ಟದೇವರು ರಂಗಮಂದಿರದಲ್ಲಿ ನಡೀತಾ ಇದ್ದ ಒಂದು ಕಾರ್ಯಕ್ರಮದಲ್ಲಿ ಇವತ್ತು ರಾಜ್ಯ ಪ್ರಶಸ್ತಿಯನ್ನು ಶಿಕ್ಷಕರ ಒಂದು ಇದರಿಂದ ಮತ್ತು ನಮ್ಮ ಕಲಾವಿದರಾದಂಥ ನಮ್ಮ ಗೋರಕುಂಬಾರ್ ರವ್ರಿಗೂ ಸುಧಾ ಇವತ್ತು ಒಂದು ಪ್ರಶಸ್ತಿ ಬಂದಿದೆ. ಅದಕ್ಕೆ ನನಗೆ ತುಂಬ ಖುಷಿ ಆಯಿತು. ಆ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕು. ಹಾಗೆ ಎಲ್ಲ ನಮ್ಮ ಸಮಾಜದ ಬಂಧುಗಳನ್ನ ಈ ಒಂದು ದಿನ ಭೇಟಿ ಮಾಡಿ, ಏನಂದರೆ ಈಗ ನಮಗೆ ಕರ್ನಾಟಕ ಸರ್ಕಾರ ಮೊನ್ನೆ ತಾನೇ ನಿಮಗೆಲ್ಲ ಗೊತ್ತಿದೆ, ನಿಗಮ ಮಂಡಳಿಗಳನ್ನು ಅನೌನ್ಸ್ ಮಾಡಿದಂಥ ಸಂದರ್ಭದಲ್ಲಿ ಕುಂಬಾರರ ಅಭಿವೃದ್ಧಿ ನಿಗಮವನ್ನು ಘೋಷಣೆ ಮಾಡಿದೆ. ಅದು ಕಾರ್ಯರೂಪಕ್ಕೆ ಬರ್ತಾ ಇದೆ. ಕೆಲವು ಸರ್ಕಾರದ ಪತ್ರ ವ್ಯವಹಾರಗಳು ನಡೀತಾ ಇದೆ. ಈಗ ಸದ್ಯದಲ್ಲೇ ಕಾರ್ಯರೂಪಕ್ಕೆ ಬರ್ತದೆ. ಅದನ್ನು ಈ ಒಂದು ಜಿಲ್ಲೆಯ ಜನರಿಗೆ, ನನ್ನ ಎಲ್ಲ ಸ್ನೇಹಿತರಿಗೆ ಅದನ್ನು ತಿಳಿಸ್ಬೇಕು. ಮುಂದಿನ ದಿನಗಳಲ್ಲಿ ತಾವೆಲ್ಲ ಆ ಒಂದು ಆ ಕಚೇರಿಯನ್ನು ನಾವೇನು ಓಪನ್ ಮಾಡ್ತೀವಿ ಆ ಟೈಮ್ನಲ್ಲಿ ತಾವೆಲ್ಲ ಬರಬೇಕು. ಗ್ರೂಪ್ ಮುಖಾಂತರ ತಮ್ಮನ್ನೆಲ್ಲ ಕರಿತೀನಿ ಅಂತಕ್ಕಂಥದ್ದನ್ನು ಹೇಳಿ, ಅದಕ್ಕೆ ನಾವು ಶ್ರೀನಿವಾಸ್ ವೇಲು ಅನ್ನೋರನ್ನ ಈಗಾಗಲೇ ಅಧ್ಯಕ್ಷರನ್ನಾಗಿ ನೇಮಕ ಮಾಡಿದ್ದಾರೆ, ಘೋಷಣೆ ಆಗಿದೆ.
ಈಗ ಯಾರ್ದು ಅಧ್ಯಕ್ಷರಿಗೆ ಅದರ ಪದಾಧಿಕಾರಿಗಳು ಸದಸ್ಯರು
ಸದಸ್ಯರುಗಳು ಇನ್ನೂ ಮಾಡಿಲ್ಲ. ಆ ಸದಸ್ಯರುಗಳ ಪಟ್ಟಿ ಇನ್ನೂ ಅದಕ್ಕೆ ಸ್ವಲ್ಪ ಬೇರೆ ಬೇರೆ ಕೆಲಸಗಳಿದೆ, ರಿಜಿಸ್ಟ್ರೇಷನ್ ಎಲ್ಲ ಆಗಬೇಕು. ಅದರಲ್ಲಿ ಬೈಲಾ ಪ್ರಕಾರ ಎಷ್ಟು ಜನ ತೊಗೊಳ್ಬೇಕು ಅಂತ ಹೇಳ್ತಾರೆ. ಅದರಂತೆ ನಾವು ಬೀದರ್ ಜಿಲ್ಲೆಗೂ ಒಬ್ಬರಿಗೆ ಪ್ರಾತಿನಿಧ್ಯ ಕೊಡಬೇಕು ಅಂತ ಹೇಳಿ, ಯಾಕೆಂದರೆ Bidar to Chamarajanagar, Kolar to Mangaluru, ಇದು ನನ್ನ ಸಂಘಟನೆಯ ಉದ್ದೇಶ.
ಬೀದರ್ಗೆ ಏನಾದ್ರು ಪ್ರಾಮುಖ್ಯತೆ
ಎಲ್ಲ ಭಾಗಗಳಲ್ಲೂ ಎಲ್ರಿಗೂ ಆದ್ಯತೆ ಕೊಡಬೇಕು ಅಂತಕ್ಕಂಥ ಚಿಂತನೆಗೆ ನಾವು ಬಂದಿದ್ದೀವಿ. ನಾವು ಅಧ್ಯಕ್ಷರು ಎಲ್ಲ ಕುಳಿತು ನಾವೆಲ್ಲ ಇದನ್ನೆಲ್ಲ ಚಿಂತನೆ ಮಾಡಿ ನಾವು ಯಾರನ್ನು ಆಯ್ಕೆ ಮಾಡಬೇಕು, ಯಾರು ನಮ್ಮ ಈ ಒಂದು ಈ ಪಕ್ಷ, ಯಾಕೆಂದರೆ ಇದು ಕಾಂಗ್ರೆಸ್ ಪಕ್ಷದಲ್ಲಿರೋದ್ರಿಂದ ಕಾಂಗ್ರೆಸ್ ಕಾರ್ಯಕರ್ತರನ್ನೇ ಅಲ್ಲಿಗೆ ಆಯ್ಕೆ ಮಾಡಬೇಕಾಗಿರೋದ್ರಿಂದ ಅಂಥವ್ರನ್ನ ಹುಡುಕಿ ಆ ಒಂದು ಇದಕ್ಕೆ ನಾವು ಮೆಂಬರ್ಗಳನ್ನು ಮಾಡುವಂಥ ಒಂದು ವ್ಯವಸ್ಥೆಯನ್ನು ಮಾಡೋಣ ಅಂದ್ಕೊಂಡಿದ್ದೀವಿ. ಇಲ್ಲಿ ಬಂದಿರತಕ್ಕಂಥ ಎಲ್ಲ ನಮ್ಮ ಸ್ನೇಹಿತರಿಗೆ ನಾನು ಇನ್ನೂ ಒಂದು ದಿನ ಮತ್ತೆ ಬೀದರ್ ಕಾರ್ಯಕ್ರಮಕ್ಕೆ ನಾನು ಬರ್ತೇನೆ. ಸದ್ಯದಲ್ಲೇ ಈ ಒಂದು ಗುಲ್ಬರ್ಗದಲ್ಲಿ ಒಂದು ಕಾರ್ಯಕ್ರಮ ಇದೆ, ಮುಂದೆ ಒಂದು ದಿನ ಮೊದಲೇ ಬರ್ತೀನಿ ಇಲ್ಲಿ ಗುಲ್ಬರ್ಗಕ್ಕೆ, ಇದು ಬೀದರ್ಗೆ. ಇಲ್ಲೇ ವಾಸ್ತವ್ಯ ಮಾಡಿ ಎಲ್ಲ ಪ್ರೆಸ್ ಮೀಟ್ ಮಾಡಿ ತಮ್ಮನ್ನೆಲ್ಲ ಮತ್ತೆ ಇನ್ನೊಂದು ಸಾರಿ ಭೇಟಿ ಮಾಡ್ತಕ್ಕಂಥದ್ದು ಇವತ್ತು ತುಂಬ ಖುಷಿ ಆಗ್ತಾ ಇದೆ. ಎಲ್ಲರೂ ಬಂದಿದ್ದಾರೆ, ಎಲ್ಲ ಪ್ರಮುಖರು, ನಮ್ಮ ನಾಗಪ್ಪನವರು ಯುವಕ ತುಂಬ ಪಾಪ ಅವ್ರು ಓಡಾಡ್ತಾರೆ, ಭಾರಿ ಶ್ರಮಜೀವಿ, ಸಮಾಜದ ಬಗ್ಗೆ ಅಭಿಮಾನ ಇರ್ತಕ್ಕಂಥವ್ರು. ನಮ್ಮ ವಿಠಲರವರು, ನಮ್ಮ ಬಸವರಾಜು, ನಮ್ಮ ಇವರು ಸಾಹೇಬರು, ನಮ್ಮ ಆತ್ಮೀಯರಾದ ನಮ್ಮ ಚಿಕ್ಕವೀರಯ್ಯನವರು, ನಮ್ಮ ಸಂಗಮೇಶ್ವರು, ನಮ್ಮ ಪೊಲೀಸು ಅಕಾಡೆಮಿ ರಿಪೋರ್ಟ್ರು, ಹಾಗೆ ಇನ್ನು ಅನೇಕರು ಇವತ್ತು ಏನು ನಮ್ಮ ಜೊತೆ ಇದ್ದಾರೆ, ಅವರೆಲ್ಲ ಇದ್ದು ಈ ಒಂದು ಸಂತಸವಾದಂಥ ಒಂದು ಸುದ್ದಿ ಎಲ್ಲ ಬಂಧುಗಳು ಇವತ್ತು ನನಗೆ ಈ ರೀತಿ ಒಂದು ಸನ್ಮಾನವನ್ನು ಮಾಡ್ತಾ ಇರ್ತಕ್ಕಂಥದ್ದು ಸಂತಸದ ವಿಷಯ. ನಾನು ಬೀದರ್ನಲ್ಲಿ ಇನ್ನೂ ಹೆಚ್ಚಿನ ರೀತಿಯಲ್ಲಿ ನಮ್ಮ ಸಮಾಜಕ್ಕೆ ಶಕ್ತಿಯನ್ನು ತುಂಬುವಂಥ ಕೆಲಸವನ್ನು ನಾನು ಮಾಡ್ತೇನೆ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತೇನೆ.
Thank you.
ಏನಂದ್ರೆ ಮೊದಲನೇದಾಗಿ ಶರಣರ ನಾಡು, ಕಲ್ಯಾಣ ಕ್ರಾಂತಿ, ಈ ಜಗತ್ತಿನ ಪ್ರಪ್ರಥಮ ಪ್ರಜಾಪ್ರಭುತ್ವ ವ್ಯವಸ್ಥೆಯನ್ನ ಜಾರಿಗೆ ತಂದಕ್ಕೆ ಆಶ್ರಯ ಕೊಟ್ಟಂತ ತಾಣ ಬೀದರ್. ಸೊ ಬಸವ ಕಲ್ಯಾಣ ಕನ್ನಡಿಗರಿಗಷ್ಟೇ ಅಲ್ಲ, ವಿಶ್ವದ ಎಲ್ಲ ಪ್ರಜಾಪ್ರಭುತ್ವ ಪ್ರೇಮಿಗಳಿಗೆ ಒಂದು ಪ್ರಬುದ್ಧವಾದ ಸ್ಥಳ. ಅಂಥ ಸ್ಥಳದಲ್ಲಿ ನಾವಿದ್ದೇವೆ. ಪೂಜ್ಯ ಚನ್ನಬಸವ ಪಟ್ಟದೇವರ ರಂಗಮಂದಿರ ಎದುರಿರ್ತಕ್ಕಂತಹ ಈ ಏನು ಹಲ್ಮಿಡಿ ಶಾಸನದ ಪ್ರತಿಕೃತಿ ಹತ್ರ ನಾವು ನಿಂತಿದ್ದೇವೆ. ಇವತ್ತು ಅಖಿಲ ಭಾರತ ಕುಂಬಾರ ಮಹಾಸಭಾದ ರಾಷ್ಟ್ರಾಧ್ಯಕ್ಷರಾಗಿರ್ತಕ್ಕಂತಹ ಶ್ರೀಯುತ ಶಿವಕುಮಾರ ಚೌಡಶೆಟ್ಟಿ ಅವರು ಇವತ್ತು ಪ್ರೆಸ್ ಮೀಟ್ ಮಾಡಲಿಕ್ಕೆ ನಮ್ಮ ಜೊತೆ ಬೀದರ್ ಜಿಲ್ಲೆಯಲ್ಲಿ, ಬೀದರ್ ಜಿಲ್ಲಾ ಕೇಂದ್ರದಲ್ಲಿದ್ದಾರೆ. ಅವರಿಗೆ ಸಮಸ್ತ ಕುಂಬಾರ ಜನಾಂಗದ ಪರವಾಗಿ, ಬೀದರ್ ಜಿಲ್ಲೆಯ ಕುಂಬಾರ ಜನಾಂಗದ ಪರವಾಗಿ ಪ್ರೀತಿಪೂರ್ವಕ ಸ್ವಾಗತವನ್ನ ಕೋರ್ತಾ ಇದ್ದೀವಿ. ಹಾಗೆಯೇ ಈ ಸಂದರ್ಭದಲ್ಲಿ ನಮ್ಮ ಈ ಬೀದರ್ ಜಿಲ್ಲೆಗೆ ಬಂದಿರತಕ್ಕಂತಹ ನಮ್ಮೆಲ್ಲ ಹಿರಿಯರಿಗೆ ಈ ಸಂದರ್ಭದಲ್ಲಿ ಒಬ್ಬೊಬ್ಬರು ಕೂಡ ಹೆಸರನ್ನ ಹೇಳ್ತಾ ಹೋದ್ರೆ ಸಮಯ ಆಗುತ್ತೆ. ಹಾಗಾಗಿ ಆದರೂ ಕೂಡ ನಾನು ನಮ್ಮ ಬಾಬುರಾವ್ ಕುಂಬಾರ ಆಗ್ಬೋದು, ಅಣ್ಣ ಬಸವರಾಜ್ ಸರ್ ಆಗ್ಬೋದು, ವಿಠಲ್ ಸರ್ ಆಗ್ಬೋದು, ವಿಜಯ್ ಸರ್ ಆಗ್ಬೋದು, ಆಮೇಲೆ ನಮ್ಮ ಗೋರಖ್ನಾಥ್ ಆಗ್ಬೋದು, ಯೋಗೇಶ್ ಸರ್ ಆಗ್ಬೋದು, ಅಣ್ಣ ನಾಗಪ್ಪ ಅವ್ರು ಆಗ್ಬೋದು,
ನಮ್ಮ ಇವರು ಗೋರಖನಾಥ ಅವರು, ನಮ್ಮ ಇವರೇ ನಾಗಪ್ಪ
ಇಲ್ಲೇ ಬರ್ರಿ, ಇಲ್ಲಿ ರಂಗಮಂದಿರ ಮೇನ್ ಗೇಟ್,
ಆಮೇಲೆ ಇನ್ಯಾರು ಬಿಟ್ಟಿದ್ರೆ ದಯಮಾಡಿ ಅನ್ಯತಾ
ಬನ್ನಿ
ಮೇನ್ ಗೇಟ್ ಈ ಕಡೆ ಬರ್ರಿ,
ಭಾವಿಸಬೇಡಿ.
ನಾಗಪ್ಪ, ಮುಂದೆ ಬನ್ನಿ,
ಈ ಕಡೆ
ಎಲ್ರಿಗೂ ಕೂಡ
ನೀವು ಹಿಂದ್ಗಡೆ ಕಾಣ ನಿಂತ್ಕೊಳ್ಳಿ.
ಬರ್ರಿ,
ಆಮೇಲೆ ಅದ್ರ ಜೊತೆಗೆ ನಮ್ಮ ಬೆಂಗಳೂರಿಂದ ಇವತ್ತು ನಮ್ಮ ಜೊತೆಗೆ ಬಹಳ ಅದ್ಭುತವಾದ ಸಂಘಟಕರು, ಅವರೊಂಥರ ಸೈಲೆನ್ಸ್ ಸಂಘಟಕರು ಸಂಗಮೇಶ್ ಅವರು, ನಮ್ಮ PW ಡಿಪಾರ್ಟ್ಮೆಂಟ್ನ ಸ್ಟೇಟ್ ಆಫೀಸರ್ ಆದರೂ ಕೂಡ ಅತ್ಯಂತ ಸರಳವಾಗಿರ್ತಕ್ಕಂಥ ವ್ಯಕ್ತಿ ಸಂಗಮೇಶ್ ಸರ್ ಅವ್ರಿಗೂ ಕೂಡ ಪ್ರೀತಿಪೂರ್ವಕ ಸ್ವಾಗತವನ್ನು ಕೋರ್ತಾ ಇದ್ದೀನಿ.
ಬರ್ರಿ ಸರ್, ಮುಂದೆ ಬರ್ರಿ.
ಬನ್ನಿ.
ನಮಸ್ಕಾರ. ಈ ನಮ್ಮ ಬೀದರ್ ಜಿಲ್ಲೆಗೆ ನಮ್ಮ ಕರ್ನಾಟಕ ರಾಜ್ಯದ ಕುಂಬಾರ ಮಹಾಸಭಾದ ರಾಷ್ಟ್ರೀಯ ಅಧ್ಯಕ್ಷರಾದ ಶಿವಕುಮಾರ್ ಚೌಡಶೆಟ್ಟಿ ಅವರು ನಮ್ಮ ಬೀದರ್ಗೆ ಬಂದು ತುಂಬ ನಮ್ಗೆ ಹೆಮ್ಮೆಯ ವಿಷಯ. ಮತ್ತು ಅದೇ ರೀತಿ ಕರ್ನಾಟಕ ರಾಜ್ಯ ನೌಕರರ ಸಂಘದ ನಿರ್ದೇಶಕರಾದ ಚಿಕ್ಕ ವೀರಯ್ಯನವರು ಅವರಿಗೆ ಇವತ್ತು ನಮ್ಮ ಬೀದರ್ದಲ್ಲಿ ಕೇತಕಿ ಶಿಕ್ಷಣ ಸಾಮಾಜಿಕ ಸಂಸ್ಥೆಯಿಂದ ಸಹಕಾರ ರತ್ನ ಪ್ರಶಸ್ತಿ ಕೊಟ್ಟಿದ್ದಾರೆ. ನಮ್ಗೆ ನಮ್ಮ ಸಮಾಜದ ವತಿಯಿಂದ ತುಂಬ ನಮ್ಗೆ ಹೆಮ್ಮೆಯ ವಿಷಯ. ಅದಕ್ಕೆ ಅವರಿಗೆ ನಾವು ಈ ಸಂದರ್ಭದಲ್ಲಿ ಸನ್ಮಾನ ಮಾಡಿ ನಮ್ಮ ಬೀದರ್ ಜಿಲ್ಲೆಯ ಕುಂಬಾರರ ಪರವಾಗಿ ಸನ್ಮಾನ ಮಾಡಿ ಒಂದು ಇದು ಮಾಡ್ತಾರೆ.
ಓಕೆ.
ಅದೇ ರೀತಿ ಸರ್, ಇವತ್ತು ಇನ್ನೊಂದು ಹೆಮ್ಮೆಯ ವಿಷಯ, ನಮ್ಮ ಬೀದರ್ ಜಿಲ್ಲೆಯವರಾದ ಗೋರಖ್ನಾಥ್ ಕುಂಬಾರ್ ಅವರು ಈ ಗೊತ್ತ ಅವರು ಒಂದು ಪ್ರಶಸ್ತಿ ಪುರಸ್ಕೃತರಿದ್ದಾರೆ ಸಹಕಾರ ರತ್ನದು. ಅವರಿಗೂ ನಮ್ಮ ಬೀದರ್ ಜಿಲ್ಲಾ ಕುಂಬಾರ ಸಮಾಜ ವತಿಯಿಂದ ಸನ್ಮಾನ ಮಾಡ್ತಾರೆ.
ಯಾಕಂದ್ರೆ ನಮ್ಮ ಸಾಬೂನ್ ಅವರು ನಾವು ಬಾಜಿ ಹೋಗ್ಬಿಟ್ಟು.
ಮತ್ತೆ
ಅಭಿನಂದನೆಗಳು.
ಅಭಿನಂದನೆ ಗೋರಖ್ನಾಥ್.
ಇನ್ನು ಸರ್, ಇನ್ನೊಂದು ನಮ್ಮ ಕರ್ನಾಟಕ ರಾಜ್ಯದ ಸರ್ಕಾರಿ ನೌಕರರ ನಿರ್ದೇಶಕರಾದ ಶ್ರೀ ಸಂಗಮೇಶ್ ಸರ್ PWD ಇಲಾಖೆಯಲ್ಲಿ KR ಸರ್ಕಾರದಲ್ಲಿ ಹುದ್ದೆಯಲ್ಲಿ ಉನ್ನತ.
KR circle.
ನಿರಂತರ ಸಂಘಟಿತ.
ಅದಕ್ಕೆ ನಮ್ಮ ಬೀದರ್ ಜಿಲ್ಲೆ ಬಂದ ಹೆಮ್ಮೆಯ ವಿಷಯ ಅಂತಂದು ಅವರಿಗೆ ತುಂಬ ಹೃದಯ ಸ್ವಾಗತ.
ಹಿಂಗೆ ಒಂದ್ಸಲ ನಿಂದ್ರಿ ಸರ್.
ಮತ್ತೆ ಮಧುಸ್ ಮೀಡಿಯಾ ಇದೆ, ಅವರಿಗೂ ಒಂದು ಸನ್ಮಾನ ಇದೆ. ಮುಂದಿನ ದಿನದಲ್ಲಿ ದೊಡ್ಡ ಪ್ರೋಗ್ರಾಮ್ ಮಾಡಿ ಸನ್ಮಾನ.
ಭಾಳ ಫೇಮಸ್ ಸರ್.